ಮಾತಾ ಕಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಬಾಬಾ
ಏ ಚಿಕ್ಕಸ್ವಾಮಿ ಕೂಗಪ್ಪ.
ಬೋಲೋ ಭಾರತ್ ಮಾತಾ ಜೈ. ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
ಜೈ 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 ಭೀಮ್.
ಎಜುಕೇಷನ್ನು ಅವಾಗ ತೀರಾ ನಾವು ಹಿಂದುಳಿದ ಕುಟುಂಬದಿಂದ ಬಂದಿರೋದ್ರಿಂದ ಎಜುಕೇಷನ್ ಒಂದು ತಗೊಳೋದೇ ಒಂದು ದೊಡ್ಡ ಕಷ್ಟ ಆಗ್ತಾ ಇತ್ತು. ಒಂದು ಊರಿಂದ 5 ಕಿಲೋಮೀಟ್ರು ನಡ್ಕೊಂಡು ಹೋಗಿ ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ಬೆಳೆದು, ಆಮೇಲೆ ನಮಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಸಂವಿಧಾನವನ್ನು ರೂಪಿಸಿದ್ದಾರೆ, ಅದರಲ್ಲಿ ಏನು ರಿಸರ್ವೇಷನ್ ಅನ್ನೋ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ಅದನ್ನು ನಾವು ಯುಟಿಲೈಸ್ ಮಾಡಿಕೊಂಡು ಬೆಂಗಳೂರು ಬಂದು ಇಂಜಿನಿಯರಿಂಗ್ ಮಾಡಿ, ಡೆಲ್ಲಿಗೆ ಹೋಗಿ IAS coaching ಮಾಡಿ, KAS ಮಾಡ್ಕೊಂಡು ಇಲ್ಲಿ ತಹಸೀಲ್ದಾರ ಕೆಲಸ ಮಾಡೋಕ್ಕೆ ಇಂಥ ಒಂದು ಅವಕಾಶ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಡೈಲಿ ನಿಜ ಹೇಳ್ಬೇಕಂದ್ರೆ ಬೆಳಗ್ಗೆ ಎದ್ದಾಗ ಜ್ಞಾಪಿಸ್ಕೊಳೋದು ದೇವ್ರಿಗೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು. ಯಾಕಂದ್ರೆ ಅವರೇ ನಮಗೆ ದೇವರು. ಅವ್ರು ಕೊಟ್ಟಿರೋ ಸಂವಿಧಾನದಿಂದನೇ ನಾವು ಈ ಮಟ್ಟಕ್ಕೆ ಬೆಳಕ್ಕೆ ಸಾಧ್ಯ ಆಗಿದೆ. 4 ಜನಕ್ಕೆ ಹೆಲ್ಪ್ ಮಾಡೋ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆಲ್ಲ ಗೊತ್ತಿದೆ ಬಂಧುಗಳೇ, 1890ರಲ್ಲಿ ಏಪ್ರಿಲ್ 14ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಧ್ಯಪ್ರದೇಶದ ಒಂದು ಮಾವನ ಅನ್ನೋ ಒಂದು ಹಳ್ಳಿಲಿ ಜನಿಸಿದ್ರು. ಅವರು ಆ ಟೈಮಲ್ಲೇ ಡಾಕ್ಟರೇಟ್ ತಗೊಂಡ್ರು. ಡಾಕ್ಟರೇಟ್ ಇನ್ ಎಕನಾಮಿಕ್ಸ್ ಫಸ್ಟ್, ಅವರು first Indian citizen to get ಆ ಡಾಕ್ಟರೇಟ್ ಪದವಿ ಅನ್ನೋದು ಫಾರಿನ್ ಕಂಟ್ರಿಯಿಂದ ತಗೊಂಡಿದ್ರು.
ಅಷ್ಟು ಅವರು ಎಜುಕೇಟೆಡ್ ಇದ್ರು, ಮೀನ್ಸ್ ಅಷ್ಟು ತತ್ವವನ್ನು ತಿಳ್ಕೊಂಡಿದ್ರು ಅವರು. ಅದಕ್ಕೋಸ್ಕರನೇ ಅವರು ಫಸ್ಟ್ ಅವ್ರಿಗೆ first person to get doctorate ಅಂತ ನಾವು ಕರಿತೀವಿ ಫಾರಿನ್ ಕಂಟ್ರಿಯಿಂದ. ಅವರು ಸಂವಿಧಾನ ಶಿಲ್ಪಿ ಅಂತಾನೆ ಕರಿತೀವಿ, ಯಾಕಂದ್ರೆ ನಮ್ಮ ಈ ಫೇಮಸ್ ಕಾನ್ಸ್ಟಿಟ್ಯೂಷನ್ ಅನ್ನೋದು ಡಿಸೈನ್ ಮಾಡಿದ್ದೆ ಅವರು. ನಿಮ್ಗೆಲ್ಲ ಗೊತ್ತಿದೆ, drafting of constitution assembly chairman ಆಗಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ನಮ್ಗೆ ಎಲ್ಲಾ ತರನು ರೈಟ್ಸ್ ನ ಇನ್ಕ್ರಪ್ಟ್ ಮಾಡಿ ಎಲ್ಲಾ ಕಾನ್ಸ್ಟಿಟ್ಯೂಷನ್ ಓದಿ ಒಂದು ಕಾಂಕ್ರೀಟ್ ಆಗಿ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ ಆರ್ಟಿಕಲ್ 14 ಏನಂತ, ಈಕ್ವಾಲಿಟಿ ಆಫ್ ಎಲ್ಲ ಈಕ್ವಲ್, ನಾವು ರೈಟ್ ಟು ಈಕ್ವಾಲಿಟಿ ಅಂತ ಕರೀತಾರೆ. ಇಲ್ಲಿ ನೋಡಿ, ಇಲ್ಲಿ ಯಾವ್ಯಾವ ಜಾತಿ, ಯಾವ್ಯಾವ ಮತ, ಯಾವ್ಯಾವ ಸಮುದಾಯದಿಂದ ಬಂದಿದ್ದಾರೆ ಅಂತ ಯಾರು ಗೊತ್ತಿಲ್ಲ, ನಾವೆಲ್ಲ ಈಕ್ವಲ್. ಅದನ್ನು ಕೊಟ್ಟಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆರ್ಟಿಕಲ್ 14 ಏನ್ ಹೇಳುತ್ತೆ ಅಂದ್ರೆ ಈಕ್ವಾಲಿಟಿ ಫಾರ್ ಆಲ್ ಅಂತ ಕರೀತಾರೆ. ಎಲ್ಲರೂ ಒಂದೇ, ಇಲ್ಲಿ ಯಾವುದು ಜಾತಿ ಭೇದ ಭಾವ, ದಲಿತರು, ಅಸಮಾನತರು, ಅಸ್ಪೃಶ್ಯರು ಯಾರು ಇಲ್ಲ, ಎಲ್ಲ ಒಂದೇ ಅನ್ನೋ ಒಂದು ವಾಕ್ಯವನ್ನು ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮಗೆ ಫಂಡಮೆಂಟಲ್ ರೈಟ್ ಆಗಿ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೊಂದೇ ಅಲ್ಲ, ನಾವೀಗ ಏನ್ ಫ್ರೀಯಾಗಿ ಮಾತಾಡ್ತಾ ಇದೀವಿ, ಫ್ರೀಡಮ್ ಆಫ್ ಸ್ಪೀಚ್ ಇರ್ಬೋದು, ಎಕ್ಸ್ಪ್ರೆಷನ್ ಇರ್ಬೋದು, ರೈಟ್ ಟು ಎಜುಕೇಶನ್ ಇರ್ಬೋದು, ರೈಟ್ ಟು ಪ್ರೆಸ್, ಎಲ್ಲನ ಇನ್ಕಾರ್ಪೊರೇಷನ್ ಮಾಡಿ ಈವನ್ ಇವಾಗ ನಮ್ಗೆ ಬರ್ತಾ ಇರೋ ಒಂದು ಚುನಾವಣೆನೂ ಅಷ್ಟೇ free, fair and transparent election ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಐಡಿಯಾ ಕೊಟ್ಟಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಇವಾಗ ಚುನಾವಣೆ ಕರ್ತವ್ಯ, ಅಲ್ಲಿ ನಾವು EVM commissioning ಮಾಡ್ತಾ ಇದೀವಿ. ಆದ್ರೂ ಮೇಡಮು ಈ ದಿನ ನಾವು ಅವಕಾಶ ಕಳ್ಕೊಬಾರ್ದು, ನಾವು ಬರಬೇಕು ಇಮಿಡಿಯೇಟ್ ಅಂತ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೆ ತಮ್ಮೆಲ್ಲ ಪರವಾಗಿ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ತಕ್ಕಂಥ ಸರ್ವರ ಏಳಿಗೆ ಮತ್ತು ಭವಿಷ್ಯತ್ತಿಗೆ ಮತ್ತು ಒಗ್ಗೂಡುವಿಕೆಗೆ ಈ ದೇಶ ಸರ್ವಕಾಲೀನ ನಾಯಕ ಅಂತ ಒಪ್ಕೊಳ್ಳೋದು ಸದಾಕಾಲ ಅವರು ನಾಯಕತ್ವದಲ್ಲಿ ಅಜರಾಮರರು. ಇಂದೂ ಕೂಡ ಮುಂದೂ ಕೂಡ ಬಾಬಾ ಸಾಹೇಬರ ಒಂದು ನೆರಳು ಈ ದೇಶವನ್ನು ಸದಾ ಕಾಪಾಡ್ತಾ ಇರ್ತದೆ ಮತ್ತು ಸಂರಕ್ಷಿಸ್ತಾ ಇರ್ತದೆ. ಅಂಥ ಸಂತಸದ ದಿನದಲ್ಲಿ ಎಲ್ಲ ಮಳವಳ್ಳಿಯ ಮಹಾಜನತೆ, ಅತ್ಯಂತ ಎಲ್ಲ ವರ್ಗದ ಜನತೆ ಇವತ್ತು ಈ ಜನ್ಮದಿನಾಚರಣೆ ಆಚರಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ. ಇನ್ನು ಮುಂದೆ ಈ ದೇಶದಲ್ಲಿ ಯಾರು ಈ ವಿಚಾರವಾಗಿ ಅಪಸ್ವರಗಳನ್ನ ನುಡಿತಾರೆ ಅದರ ಬಗ್ಗೆ ಎಚ್ಚರಿಕೆಯಿಂದ ನಾವು ಇರಬೇಕಾಗತ್ತೆ. ಆ ಮಾತಾಡ್ತಾ ಇರೋರ್ಗೂ ಕೂಡ ಈ ಮೂಲಕ ಎಚ್ಚರಿಕೆಯನ್ನು ನೀಡೋದಕ್ಕೆ ನಾನು ಬಯಸ್ತೇನೆ. ಎಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಯಶಸ್ವಿಯಾಗಿ ಎಲ್ಲ ಕಡೆ ಇವತ್ತು ಆಚರಣೆ ನಡೀತಾ ಇದೆ. ನಾಡಿನ.